ಇಂದು ಬಳ್ಳಾರಿಯಲ್ಲಿ ಬಿಜೆಪಿ ಪ್ರತಿಭಟನಾ ಸಮಾವೇಶ ನಡೆಯುತ್ತೆ. ಅಶ್ವವೇಗ ನ್ಯೂಸ್ಗೆ ಮಾಜಿ ಸಚಿವ ಶ್ರೀರಾಮುಲು ಅವರು ಪ್ರತಿಕ್ರಿಯೆಯನ್ನ ನೀಡಿದ್ದಾರೆ. ಬಳ್ಳಾರಿಯಲ್ಲಿ ಬಿಜೆಪಿ ಪ್ರತಿಭಟನಾ ಸಮಾವೇಶವಿರುತ್ತೆ ಇಂದು. ಅಶ್ವವೇಗ ನ್ಯೂಸ್ಗೆ ಮಾಜಿ ಸಚಿವ ಶ್ರೀರಾಮುಲು ಪ್ರತಿಕ್ರಿಯೆಯನ್ನು ನೀಡಿರುವಂತಹದ್ದು. ಇಂದಿನ ಸಮಾವೇಶ ನಮ್ಮ ಒಂದನೇ ಹಂತದ ಹೋರಾಟ ಮಾತ್ರ, ಮುಂದೆ ಹೆಜ್ಜೆ ತಗೋತೀವಿ, ಎರಡನೇ ಹಂತದಲ್ಲಿ ಪಾದಯಾತ್ರೆಯನ್ನ ಮಾಡ್ತೀವಿ ಅಂತ ಶ್ರೀರಾಮುಲು ಅವರು ಹೇಳಿರುವಂತಹದ್ದು. ಕಾಂಗ್ರೆಸ್ನವರು ಉದ್ದೇಶಪೂರ್ವಕವಾಗೇ ಜಗಳ ಮಾಡಿದ್ರು. ಬಳ್ಳಾರಿಯಲ್ಲಾದ ಬೆಳವಣಿಗೆಗಳಿಗೆ ಕಾಂಗ್ರೆಸ್ಸೇ ಕಾರಣ. ಬಳ್ಳಾರಿಯಲ್ಲಿ ಹೆಣ್ಣು ಮಕ್ಕಳ ಮೇಲೆ ಕೂಡ ಅತ್ಯಾಚಾರ ಆಗ್ತಿದೆ, ಇದನ್ನ ಸಿಬಿಐ ತನಿಖೆಗೆ ಕೊಡಬೇಕು ಅಂತ ಶ್ರೀರಾಮುಲು ಅವರು ಒತ್ತಾಯಿಸಿರುವಂತಹದ್ದು. ಈ ಕುರಿತಾಗಿ ಪ್ರತಿಭಟನೆಯನ್ನ ಆರಂಭ ಮಾಡಿದ್ದಾರೆ. ಇವತ್ತೇನಾಗುತ್ತೆ ಅದು ಒಂದನೇ ಹಂತದ ಪ್ರತಿಭಟನೆ ಮಾತ್ರ. ಅಶ್ವವೇಗ ನ್ಯೂಸ್ಗೆ ಎಕ್ಸ್ಕ್ಲೂಸಿವ್ ಆಗಿ ಶ್ರೀರಾಮುಲು ಅವರು ಪ್ರತಿಕ್ರಿಯೆಯನ್ನ ಕೊಟ್ಟಿರುವಂತಹದ್ದು. ಇವತ್ತೇನು ಬಳ್ಳಾರಿಯಲ್ಲಿ ಬಿಜೆಪಿಯ ಪ್ರತಿಭಟನಾ ಸಮಾವೇಶವಾಗುತ್ತೋ ಇದು ಒಂದನೇ ಹಂತದ ಹೋರಾಟ ಮಾತ್ರ. ಇನ್ನೂ ಹಲವು ಹಂತಗಳಲ್ಲಿ ಹೋರಾಟ ಮಾಡ್ತೇವೆ, ಎರಡನೇ ಹಂತದಲ್ಲಿ ಪಾದಯಾತ್ರೆಯನ್ನ ಮಾಡ್ತೇವೆ ಅಂತ ರಾಮುಲು ಅವರು ಹೇಳಿದ್ದಾರೆ. ಕಾಂಗ್ರೆಸ್ನವರು ಉದ್ದೇಶಪೂರ್ವಕವಾಗೇ ಜಗಳ ಮಾಡಿದ್ರು. ಬಳ್ಳಾರಿಯಲ್ಲಿ ಹೆಣ್ಣು ಮಕ್ಕಳ ಮೇಲೂ ಕೂಡ ಅತ್ಯಾಚಾರವಾಗ್ತಿದೆ, ಇದನ್ನ ಸಿಬಿಐ ತನಿಖೆಗೆ ಕೊಡಬೇಕು ಅಂತ ಒತ್ತಾಯಿಸಿದ್ದಾರೆ ಶ್ರೀರಾಮುಲು.
ಬಳ್ಳಾರಿ ಬ್ಯಾನರ್ ಗಲಭೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇವತ್ತು ಬಿಜೆಪಿ ಬೃಹತ್ ಪ್ರತಿಭಟನೆಯನ್ನ ಹಮ್ಮಿಕೊಂಡಿದೆ. ಈ ಬಗ್ಗೆ ಮಾತನಾಡೋದಕ್ಕೆ ನಮ್ಮ ಜೊತೆ ಮಾಜಿ ಸಚಿವರಾದಂತಹ ಶ್ರೀರಾಮುಲು ಅವರಿದ್ದಾರೆ, ಅವರೊಟ್ಟಿಗೆ ಮಾತಾಡ್ಸೋಣ. ಸರ್, ನಿಜಕ್ಕೂ ಆ ದಿನ ಬಳ್ಳಾರಿಯಲ್ಲಿ ಬ್ಯಾನರ್ ಗಲಭೆಯಿಂದಾನೇ ಆದಂತ ಘಟನೆನ ಅಥವಾ ಬೇರೆನೇ ಉದ್ದೇಶ ಇಟ್ಕೊಂಡು ಈಗ ಘಟನೆ ಆಯ್ತು ಸರ್?
ನೋಡ್ರಿ, ಅವರು ಜಗಳ ಮಾಡ್ಕೋಬೇಕು ಅನ್ನಂತ ಕಾರಣದಿಂದ ಭಾರತೀಯ ಜನತಾ ಪಾರ್ಟಿ ಇದ್ದಂತ ಹಿರಿಯ ನಾಯಕರ ಮೇಲೆ ಅವರು ಭಯಪಡಿಸಿದ್ರೆ ಜನ ಭಯ ಬೀಳ್ತಾರೆ ಅನ್ನೋಂಥ ಉದ್ದೇಶದಿಂದನೇ ಅವರೆಲ್ಲ ಕೂಡ ಪ್ರೀ ಪ್ಲಾನ್ ಮಾಡ್ಕೊಂಡು ಜಗಳಕ್ಕೆ ಬಂದಿದ್ದಾರೆ. ಜಗಳಕ್ಕೆ ಬಂದಂಥ ಟೈಮಲ್ಲಿ ಕೂಡ ಕೇವಲ ಬ್ಯಾನರ್ ಅನ್ನಂಥದ್ದು, ಮಹರ್ಷಿ ವಾಲ್ಮೀಕಿ ಪುತ್ಥಳಿ ಅನ್ನೋಂಥದ್ದು ನೆಪ ಮಾತ್ರ ಆಗಲಿ, ಇದೆಲ್ಲ ಕೂಡ ಅವರು ಉದ್ದೇಶಪೂರ್ವಕವಾಗಿ ಜಗಳವನ್ನು ಮಾಡಿಕೊಂಡು ಜಗಳ ಮಾಡ್ಕೊಂಡ ನಂತರ ಅವರವರು ಬೇರೆ ಬೇರೆ ಕಾರಣಗಳಿಂದ ಎಲ್ಲರೂ ಕೂಡ ಇವತ್ತು ಬಳ್ಳಾರಿ ನಗರದಲ್ಲಿ ಡ್ರಗ್ ಡ್ರಗ್ ವ್ಯಸನಕಾರರಾಗಿ ಎಲ್ಲ ಯುವಕರು ಮಾಡಿದ್ದಾರೆ. ಹೆಣ್ಮಕ್ಳ ಮೇಲೆ ಅತ್ಯಾಚಾರಗಳು ಆಗ್ತಿದೆ. ಇವತ್ತು ಈ ಲಾ ಅಂಡ್ ಆರ್ಡರ್ ಫೇಲ್ಯೂರ್ಸ್ ಆಗಿದೆ. ಇವೆಲ್ಲ ಮಾಡ್ಕೊಂಡ ನಂತರ ಕೂಡ ಒಬ್ಬ ಯುವಕ ಸತ್ತೋಗಿದ್ದಾನೆ. ಸತ್ತೋದ ಮೇಲೆ ಕೂಡ ಇವತ್ತಿನ ತನಕ ಆಗಿದೆ. ಏನು ಇವತ್ತು ನಾವು ಸಿ ಬಿ I ಕೊಡಬೇಕು, ನಂತರ ಸಿ ಡಿ ಸಿ I ಡಿನಿಂದ ನ್ಯಾಯ ಸಿಗಲ್ಲ ಅನ್ನೋಂಥ ಒತ್ತಾಯವನ್ನು ಕೂಡ ಮಾಡ್ತಾ ಇದ್ವಿ. ಇವತ್ತು ಸಮಾವೇಶ ಏನಿದನ್ನು S S C B I ಕೊಡಬೇಕು, ನಾರಾ ಭರತ್ ರೆಡ್ಡಿಯನ್ನು ಅರೆಸ್ಟ್ ಮಾಡಬೇಕು.
ಸರ್, ನಿಜಕ್ಕೂ ಯಾಕೆ ಕೊಲೆ ಮಾಡೋದಕ್ಕೆ ಬಂದಿದ್ರು ಅಂತ ಆರೋಪ ಮಾಡ್ತಿದ್ದಾರೆ ಜನಾರ್ದನ್ ರೆಡ್ಡಿ ಅವರು. ಯಾಕೆ ಕೊಲೆ ಮಾಡೋದಕ್ಕೆ ಬಂದಿದ್ರು ಸರ್?
ಕೊಲೆ ಮಾಡಕ್ಕೆ ಬಂದಾರಂತ ಹೇಳಿದ್ರೆ ಆಲ್ರೆಡಿ ಅವ್ರು ನೋಡ್ಸಿದಾರಲ್ಲ. ನಾನು ಆ ಜನಾರ್ದನ್ ರೆಡ್ಡಿ ಅವರು ಗುಂಡಿದ್ದು, ಗುಂಡು ಹಾರ್ತಾ ಇದ್ವು, ನಾವೆಲ್ಲ ಕಣ್ಣಾರ ನಡೀತಿದ್ವು. ಅವ್ರ ಗುಂಡೆ ಅವರೇ ತೊಗೊಂಬಂದು ನೋಡ್ಸ್ಯಾರಲ್ಲ, ಎಲ್ಲ ನಮ್ಮ ಮೇಲೆ ಗುಂಡು ಹಾರಿಸಿದಂಥ ಗುಂಡುಗಳೆಲ್ಲ ಕೂಡ. ಪೊಲೀಸರು ಇನ್ನೊಂದು ಫೇಲ್ಯೂರ್ ಏನ್ ಮಾಡ್ಯಾರ ಅಂದ್ರೆ, ಈ ಪಂಚನಾಮ ಆಗುವಂತ ಟೈಮಲ್ಲಿ ಯಾರನ್ನ ಪಂಚನಾಮ ಮಾಡ್ಬೇಕಂದ್ರೆ ಅವ್ನ ಹುಡುಗ ಸತ್ತಿದ್ದಂಥ ಸೈಟ್ ಏನಿದೆನೋ ಅದಕ್ಕೆಲ್ಲ ಕೂಡ ಫೆನ್ಸಿಂಗ್ ಆಗ್ಬೇಕು. ಪಂಚನಾಮ ಮಾಡಿ ಗುಂಡೆಲ್ಲ ಹಾರ್ಸೋದಂದ್ರೆ ಅಲ್ಲಿ ಯಾರು ಕೂಡ ಜನ ತಿರುಗಾಡಕ್ಕೆ ಬರಬಾರ್ದು. ಅವ್ರು ಪಂಚನಾಮ ಮಾಡಿ ನಾಲ್ಕು ದಿನ ಆದ ನಂತರ ನಾಲ್ಕು ದಿನ ಆದ್ಮೇಲೆ ಏನ್ ಸಿಗ್ತಾವ? ಏನ್ ಸಿಗಲ್ಲ. ಎಲ್ಲ ಜನ ಮಂದಿ ನಡ್ಕೊಂಡು ಇರ್ತಾರೆ, ಏನ್ ಸಿಗ್ತಾವ?
ಸರ್, ಜೊತೆಗೆ ಬಿಜೆಪಿ ಅವರು ಇವತ್ತು ಪ್ರತಿಭಟನೆಯನ್ನ ಹಮ್ಮಿಕೊಂಡಿದ್ದೀರಾ. ಇದಾಗದು ಜನವರಿ ಒಂದನೇ ತಾರೀಕು, ಇವತ್ತು ಜನವರಿ ಹದಿನೇಳು. ಯಾಕೆ ಈ ಹದಿನೇಳು ದಿನಗಳು ತಡ ಮಾಡಿದ್ರು? ಜೊತೆಗೆ ಇನ್ನೊಂದು ಗೊಂದಲ ಕೂಡ ಸೃಷ್ಟಿಯಾಗಿತ್ತು, ಪಾದಯಾತ್ರೆ ಮಾಡ್ತೀವಿ ಮಾಡಲ್ಲ ಅಂತ. ಯಾಕೆ ನಿಮಗೆ ಏನಾದ್ರೂ ಫ್ರೀಡಮ್ ಸಿಕ್ತಿಲ್ವಾ ಪಕ್ಷದಲ್ಲಿ, ಹೆಂಗೆ?
ಇಲ್ಲ, ನಮ್ಮ ಪಕ್ಷದಲ್ಲಿ ರಾಜ್ಯಾಧ್ಯಕ್ಷರು ಕೂಡ ಮಾಡಬೇಕು ಅನ್ನಂಥದ್ದು ನಮ್ಮೆಲ್ಲರೂ ಕೂಡ ತಿಳಿಸಿದ್ದಾರೆ. ನಮ್ಮ ಬೇರೆ ಬೇರೆ ಕಾರಣದಿಂದ ನಮ್ಮ ರಾಷ್ಟ್ರೀಯ ನಾಯಕರೆಲ್ಲರೂ ಕೂಡ ಬಿಜಿ ಇದ್ದಾರೆ, ರಾಷ್ಟ್ರೀಯ ಅಧ್ಯಕ್ಷರು ಆಗ್ತಾ ಇದ್ದಾರೆ. ಹಂಗಾಗಿ ಮುಂದಿನ ದಿನಗಳಲ್ಲಿ ಇದು ಒಂದನೇ ಹಂತದ ಹೋರಾಟ ಸಮಾವೇಶ ಮಾಡ್ತೀವಿ, ಎರಡನೇ ಹಂತದ ಹೋರಾಟ ಮುಂದಕ್ಕೆ ಪಾದಯಾತ್ರೆಯನ್ನು ಕೂಡ ಮಾಡೋಂಥ ಕೆಲಸ ಮಾಡ್ತೀವಿ.
ಸರ್, ಕಾಂಗ್ರೆಸ್ನವ್ರು ಬಂದಂತ ಸಂದರ್ಭದಲ್ಲಿ ನೀವಿದ್ದಾಗ ಬಳ್ಳಾರಿ ಬಂದ್ಬಿಟ್ಟು ರಿಪಬ್ಲಿಕ್ ಆಗಿದೆ ಅನ್ನೋ ಒಂದು ಆರೋಪ ಮಾಡ್ತಿದ್ರು. ಈಗ ನೀವು ಅವ್ರು ಬಂದಾಗ ರಿಪಬ್ಲಿಕ್ ಆಗಿದೆ ಅಂತ ಆರೋಪ ಮಾಡ್ತಿದ್ರು. ನಿಜಕ್ಕೂ ರಿಪಬ್ಲಿಕ್ ಆಫ್ ಬಳ್ಳಾರಿಯಿಂದ ಜನರಿಗೆ ಯಾವಾಗ ಮುಕ್ತಿ ಸಿಗುತ್ತೆ ಸರ್?
ಯಾವತ್ತೂ ಏನಾಗ್ಲಿಲ್ಲ. ಕೊಲೆ ಅನ್ನಂಥ ಸಂಪ್ರದಾಯ ಏನು ಇವತ್ತು ಮಾಡಿದರು ಕಾಂಗ್ರೆಸ್ ಅವರಿಂದನೇ ಕೊಲೆ ಆಗಂತ ಕೆಲಸ ಆಗಿದಾವ. ಬೇರೆಯವ್ರ ಮನೆಗೆ ಗುಂಡಾರಿಸ್ತಾ ಇದ್ರು ಓಪನ್ ಆಗಂದ್ರೆ ಇದು ಕಾಂಗ್ರೆಸ್ಸಿನ ಸಂಸ್ಕಾರ, ಸಂಸ್ಕೃತಿ. ಹಂಗಾಗಿ ಜನರು ಗೊತ್ತಿದೆ, ಯಾಕಂದ್ರೆ ಅವತ್ತಿದ್ದಂಥ ಟೈಮಲ್ಲಿ ಹೇಳಿದಂಥವ್ರೆ ಇವತ್ತಿಗೆ ಮಾಡ್ತಿದ್ದಾರೆ ಅನ್ನೋದು ಕೂಡ ಜನರು ಸೂಕ್ಷ್ಮವಾಗಿ ಗಮನಿಸ್ತಾ ಇದ್ದಾರೆ.
ಸರ್, ಕೊನೆ ಪ್ರಶ್ನೆ ಸರ್, ಶ್ರೀರಾಮುಲು ಅವರು ಪಾದಯಾತ್ರೆ ಮಾಡೇ ಮಾಡ್ತಾರಾ, ಫಿಕ್ಸಾ?
ಅಲ್ಲ, ಮಾಡೇ ಮಾಡ್ತಾರೆ ಅನ್ನೋದಕ್ಕಿಂತ ಆಲ್ರೆಡಿ ನಾವು ನಮ್ಮ ಅಧ್ಯಕ್ಷರು ಹೇಳಿದಾರ, ನಮ್ಮ ಪಾರ್ಟಿ ಹೇಳಿದೆ, ಮುಂದಿನ ದಿನಗಳಲ್ಲಿ ಇದನ್ನ ಖಂಡಿತವಾಗಿ ಮಾಡೇ ಮಾಡ್ತಾರೆ, ಅದ್ರಲ್ಲಿ ಬೇರೆ ಪ್ರಶ್ನೆ ಇಲ್ಲ. ಇದು ಹೆಂಗ್ ಮಾಡ್ಬೇಕು ಅನ್ನೋಂಥ ನಮ್ಮ ಅಧ್ಯಕ್ಷರು ತಿಳಿಸುವಂತ ಕೆಲಸ ಮಾಡ್ತಾರೆ.
ಎಸ್, ಇದಾಗಿತ್ತು ಮಾಜಿ ಸಚಿವರಾದಂತ ಬಿ ಶ್ರೀರಾಮುಲು ಅವರ ಮಾತುಗಳು. ಕ್ಯಾಮರಾ ಪರ್ಸನ್ ಶಿವಮೂರ್ತಿ ಜೊತೆ ವಿವೇಕ್ ಆದಿತ್ಯ ಕಾರ್ಲೇಕರ್, Ashwaveega News, ಬಳ್ಳಾರಿ.